ಸ್ನೇಹಿತರೆ, ನಾಳೆ ಮಂಗಳವಾರ ಅಷ್ಟಮಿ ತಿಥಿ ಇದೆ. ಅತ್ಯಂತ ಶಕ್ತಿಯುತವಾದಂತಹ ದಿನ. ಮಂಗಳವಾರದ ದಿನ ಅಷ್ಟಮಿ ತಿಥಿ ಬಂತು ಅಂದರೆ ಬಹಳ ಒಂದು ಶಕ್ತಿಯುತವಾದಂಥ ದಿನ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ನೀವೇನಾದರೂ ದೀರ್ಘಕಾಲದಿಂದ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳನ್ನಾಗಲಿ, ಆರೋಗ್ಯ ಸಮಸ್ಯೆಗಳಾಗಲಿ, ಕೌಟುಂಬಿಕವಾಗಿ ದಾಂಪತ್ಯ ಜೀವನದಲ್ಲಿ ಸಮಸ್ಯೆ ಆಗ್ತಾ ಇದೆ, ಅಕ್ಕಪಕ್ಕದವರ ಕಣ್ಣು ದೃಷ್ಟಿಯಿಂದ ಮನೆಯಲ್ಲಿ ಏಳಿಗೆ ಆಗ್ತಾ ಇಲ್ಲ, ಸಮಸ್ಯೆಗಳ ಮೇಲೆ ಸಮಸ್ಯೆ ಬರ್ತಾ ಇದೆ, ಕೌಟುಂಬಿಕವಾಗಿ ನೆಮ್ಮದಿಯನ್ನು ಕಳ್ಕೊಂಡ್ಬಿಟ್ಟಿದ್ದೀವಿ, ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ವಿದ್ಯಾಭ್ಯಾಸ ಕೂಡ ಕುಂಠಿತವಾಗಿದೆ, ಇನ್ನು ವ್ಯಾಪಾರ ವಹಿವಾಟಲ್ಲೂ ಕೂಡ ಯಾವುದೇ ರೀತಿ ಅಭಿವೃದ್ಧಿ ಆಗ್ತಾ ಇಲ್ಲ, ಸಾಲ ಬಾಧೆಗಳಾಗ್ತಾ ಇದೆ ಅಂದರೆ ಈ ದಿನ ನೀವು ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ದಿನ ಮುಖ್ಯ ದ್ವಾರದಲ್ಲಿ ಮಾಡ್ಕೊಳ್ಳುವಂಥ ಪರಿಹಾರ ಸ್ನೇಹಿತರೆ, ಸಾಯಂಕಾಲ 7 ಗಂಟೆಯ ನಂತರ ಮಾಡ್ಕೊಳ್ಳಿ. ಅಷ್ಟಮಿ ತಿಥಿ ಅಂದರೆ ಸಾಕಷ್ಟು ಜನರು ಭಯ ಪಡ್ತಾರೆ, ಆದರೆ ಅಷ್ಟ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಅತ್ಯಂತ ಒಂದು ಸೂಕ್ತವಾದಂತಹ ದಿನ ಅಷ್ಟಮಿ ತಿಥಿ ಅಂತಲೇ ಹೇಳಲಾಗುತ್ತೆ. ಅದರಲ್ಲೂ ಧನುರ್ಮಾಸ ಇದೆ, ಮಂಗಳವಾರ ಕೂಡ ಅಷ್ಟಮಿ ತಿಥಿ ಎಲ್ಲ ಒಟ್ಟಿಗೆ ಕೂಡಿ ಬಂದಿರೋದ್ರಿಂದ ಈ ಒಂದು ಪರಿಹಾರ ನಿಮಗೆ ಅತ್ಯಂತ ಶೀಘ್ರವಾಗಿ ಫಲವನ್ನು ಕೊಡುತ್ತೆ. ಈ ಪರಿಹಾರ ಮಾಡ್ಕೊಂಡ ನಂತರ ನಿಮ್ಮ ಮನೆಯಲ್ಲಾಗುವಂಥ ಬದಲಾವಣೆಯನ್ನು ನೋಡಿ ನೀವೇ ಆಶ್ಚರ್ಯ ಪಡ್ತೀರಾ. ಸ್ನೇಹಿತರೆ, ಕೆಲವೊಮ್ಮೆ ಜೀವನದಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳು ನಮ್ಮ ಜೀವನದಲ್ಲಿ ಬಹಳ ಒಂದು ತೊಂದರೆಗಳನ್ನು ಕೊಡ್ತಾ ಇರುತ್ತೆ. ಸಮಸ್ಯೆಗಳಿಂದ ಹೊರಬರೋದಕ್ಕಾಗದೆ ಒದ್ದಾಡ್ತಾ ಇರ್ತೀರ. ಸಾಲ ಬಾಧೆಗಳಾಗಿರ್ಬೋದು, ಇಲ್ಲ ಯಾರೋ ನಿಮ್ಮ ಮೇಲೆ ಕೆಟ್ಟ ದೃಷ್ಟಿ ಹಾಕಿ ನಿಮ್ಮ ಏಳಿಗೆಯನ್ನು ಸಹಿಸೋದಕ್ಕಾಗದೆ ಮಾಟ ಮಂತ್ರಗಳನ್ನು ಮಾಡಿಸುವಂಥದ್ದಾಗಿರ್ಬೋದು. ಅನಾರೋಗ್ಯ ಸಮಸ್ಯೆ ಇವತ್ತು ಚೆನ್ನಾಗಿದ್ರೆ ನಾಳೆ ಚೆನ್ನಾಗಿರಲ್ಲ. ಮುಖ್ಯವಾಗಿ ಈ ಅನಾರೋಗ್ಯ ಸಮಸ್ಯೆ ದಿಢೀರ್ನೆ ಆಗ್ಬಿಡ್ತು ಅಂತಂದರೆ ಮನುಷ್ಯನನ್ನು ಇಂಡು ಇಪ್ಪೆ ಮಾಡಿಬಿಡುತ್ತೆ. ಯಾಕಂದರೆ ಏನೋ ಒಂದು ಸಮಸ್ಯೆ ಬಂತು, ಅನಾವಶ್ಯಕವಾಗಿ ಹಣ ಖರ್ಚಾಗ್ಬಿಡುತ್ತೆ, ವಿಪರೀತವಾದಂಥ ಸಮಸ್ಯೆಗಳು ಬರ್ಬೋದು, ಅಪಘಾತಗಳಾಗ್ಬೋದು. ಏನೋ ಒಂದು ದಿಢೀರ್ನೆ ನಿಮಗೆ ಆಗುವಂಥ ಕಷ್ಟಗಳನ್ನು ನೀವು ನಿರ್ಮೂಲ ಮಾಡ್ಕೊಳ್ಳೋದಿಕ್ಕೆ, ನಿಮ್ಮ ಕುಟುಂಬದಲ್ಲಿ ನೆಮ್ಮದಿ ಆಗಿರುವುದಕ್ಕೆ, ಯಾವುದೇ ರೀತಿ ಸಮಸ್ಯೆಗಳಿಲ್ಲದಂತೆ, ಮುಖ್ಯವಾಗಿ ದಿಢೀರನೆ ಆಗುವಂಥ ಆಘಾತಗಳಾಗಿರ್ಬೋದು, ಅಪಘಾತ ಇವ್ಯಾವುದು ಕೂಡ ಬರಬಾರ್ದು. ಮನೆಯಲ್ಲಿರುವಂಥ ಎಲ್ಲರ ಒಂದು ಆಯಸ್ಸು, ಆರೋಗ್ಯ ವೃದ್ಧಿ ಆಗಬೇಕು. ಒಟ್ಟಾರೆಯಾಗಿ ಕುಟುಂಬ ಏನಿದೆ, ನಿಮ್ಮ ಒಂದು ಪರಿವಾರದಲ್ಲಿ ಯಾವುದೇ ಸಮಸ್ಯೆಗಳು ಇರಬಾರ್ದು. ಜೀವನದಲ್ಲಿ ಎಲ್ಲ ರೀತಿಯಲ್ಲೂ ಅಭಿವೃದ್ಧಿ ಹೊಂದಬೇಕು. ಮಕ್ಕಳ ವಿದ್ಯಾಭ್ಯಾಸದಲ್ಲಾಗಿರಲಿ, ನಿಮ್ಮ ವ್ಯಾಪಾರ ವಹಿವಾಟಲ್ಲಾಗಿರಲಿ, ದಾಂಪತ್ಯ ಜೀವನದಲ್ಲಾಗಿರಲಿ, ಎಲ್ಲದರಲ್ಲೂ ನೀವು ಸುಖವಾಗಿರಬೇಕು, ನೆಮ್ಮದಿಯುತವಾಗಿರಬೇಕು ಅಂದರೆ ಈ ಒಂದು ಪರಿಹಾರವನ್ನು ಮುಖ್ಯ ದ್ವಾರದಲ್ಲಿ ಮಾಡ್ಕೊಳ್ಳಿ. ಯಾಕಂದರೆ ಮುಖ್ಯ ದ್ವಾರ ಅನ್ನೋದು ಸರ್ವಶ್ರೇಷ್ಠವಾದಂಥದ್ದು. ಒಂದು ಮನೆಗೆ ಒಳಿತು ಬರಬೇಕು, ಕೆಡುಕು ಬರಬೇಕು ಅಂದರೂ ಮುಖ್ಯ ದ್ವಾರದ ಮುಖಾಂತರವಾಗಿ ಆಗಿರುತ್ತೆ. ನೀವು ಈ ದಿನ ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಯಥಾ ಪ್ರಕಾರ ನಿಮ್ಮ ಪೂಜಾ ವಿಧಿ ವಿಧಾನ, ನಿಮ್ಮ ಕೈಂಕರ್ಯಗಳೇನಿದೆ ಅದನ್ನೆಲ್ಲ ಮಾಡ್ಕೊಳ್ಳಿ. ನಿಮ್ಮ ಮನೆ ದೇವರನ್ನ ಆರಾಧನೆ ಮಾಡಿ. ಮಂಗಳವಾರದ ದಿನ ಮನೆ ದೇವರನ್ನ ನೀವು ತಪ್ಪದೆ ಆರಾಧನೆ ಮಾಡ್ಕೊಳ್ಬೇಕು ಸ್ನೇಹಿತರೆ. ಮಂಗಳವಾರದ ದಿನ ಮನೆ ದೇವರಿಗೆ ಒಂದು ನೆನೆಸ್ಕೊಂಡು ಒಂದು ದೀಪಾರಾಧನೆ ಮಾಡಿದರೆ ಕಷ್ಟಗಳೆಲ್ಲ ದೂರವಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ಈ ಅದ್ಭುತವಾದಂತಹ ಒಂದು ಪರಿಹಾರವನ್ನು ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಕಲ್ಲುಪ್ಪಿನಿಂದ ಮಾಡ್ಕೊಳ್ಳುವಂಥ ಪರಿಹಾರ ಸ್ನೇಹಿತರೆ. ಕಲ್ಲುಪ್ಪು ಸರ್ವಶ್ರೇಷ್ಠವಾದಂಥದ್ದು. ಕಲ್ಲುಪ್ಪಿನಿಂದ ಮಾಡುವಂಥ ಯಾವುದೇ ಒಂದು ಪರಿಹಾರವಾಗಿರಲಿ ಸ್ನೇಹಿತರೆ, ಎಲ್ಲವೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ, ಅದೃಷ್ಟವನ್ನು ತಂದು ಕೊಡುತ್ತೆ. ಕಲ್ಲುಪ್ಪು ಅಮ್ಮನವರಿಗೆ, ಲಕ್ಷ್ಮೀದೇವಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಕಲ್ಲುಪ್ಪನ್ನು ತಾಂತ್ರಿಕ ಶಕ್ತಿಗಳನ್ನು ವಶಪಡಿಸ್ಕೊಳ್ಳೋದಕ್ಕಾಗಿ, ದೃಷ್ಟಿದೋಷಕ್ಕಾಗಲಿ ಈ ಕಲ್ಲುಪ್ಪನ್ನು ಬಳಸ್ತಾರೆ. ಕಲ್ಲುಪ್ಪಿನಿಂದ ಮಾಡ್ಕೊಳ್ಳೋ ಪರಿಹಾರ ಅತಿ ಶೀಘ್ರದಲ್ಲಿ ಫಲ ಕೊಡುತ್ತೆ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ಕಲ್ಲುಪ್ಪನ್ನು ತೆಗೆದುಕೊಳ್ಳಿ, ಒಂದು ಹೊಸದಾದ ಪ್ಯಾಕನ್ನು ತಂದಿಟ್ಕೊಳ್ಳಿ. ಈ ಪರಿಹಾರಗಳಿಗೆ ಅಂತಲೇ ಒಂದು ಪ್ಯಾಕ್ ಕಲ್ಲುಪ್ಪನ್ನು ತಂದಿಟ್ಕೊಳ್ಳಿ. ಮನೆಯಲ್ಲಿ ನೀವು ಉಪಯೋಗಿಸ್ತಾ ಇರುವಂಥ ಕಲ್ಲುಪ್ಪನ್ನು ಯಾವುದೇ ಕಾರಣಕ್ಕೂ ಬಳಸೋದಕ್ಕೆ ಹೋಗಬೇಡಿ. ಹೊಸ ಪ್ಯಾಕ್ ಕಲ್ಲುಪ್ಪನ್ನು ತಂದ್ಕೊಳ್ಳಿ. ಹಾಗೆ ಸ್ನೇಹಿತರೆ, 2 ನಿಂಬೆ ಹಣ್ಣನ್ನು ತಂದ್ಕೊಳ್ಳಿ ಸ್ನೇಹಿತರೆ. 2 ನಿಂಬೆಹಣ್ಣು, ಕಲ್ಲುಪ್ಪು, ಹಾಗೆ ಅದ್ರ ಜೊತೆಗೆ ಕರ್ಪೂರ ಬೇಕಾಗುತ್ತೆ. ಹಾಗೆ ಒಂದೆರಡು ಲವಂಗ ಕೂಡ ಬೇಕಾಗುತ್ತೆ ಸ್ನೇಹಿತರೆ. ಇದನ್ನ ಲವಂಗದಿಂದನೂ ಮಾಡ್ಕೊಳ್ಬೋದು, ಕಪ್ಪು ಸಾಸಿವೆಯಿಂದನೂ ಕೂಡ ಮಾಡ್ಕೊಳ್ಬೋದು. ನೀವು ಲವಂಗ ಸಾಸಿವೆ ಎರಡರಲ್ಲಿ ಯಾವುದಾದ್ರೂ ನೀವು ಬಳಸ್ಬೋದು ಸ್ನೇಹಿತರೆ. ನೀವು ಮಾಡ್ಕೋಬೇಕಾಗಿರೋದು ಇಷ್ಟೇ ಸ್ನೇಹಿತರೆ. ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ಸಾಯಂಕಾಲ 7 ಗಂಟೆಯ ನಂತರ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ. ಅದೃಷ್ಟ ಐಶ್ವರ್ಯ ಎಲ್ಲಿ ಬರುತ್ತೆ, ದುಷ್ಟಶಕ್ತಿಗಳ ನಿವಾರಣೆ ಆಗುತ್ತೆ. ಕೆಟ್ಟ ಶಕ್ತಿಗಳು, ಮಾಟ ಮಂತ್ರ ಯಾರು ಏನೇ ತೊಂದರೆ ಮಾಡಿರ್ಬೋದು ನಿಮಗೆ, ನಿಮ್ಮ ಏಳಿಗೆ ಸಹಿಸೋಕ್ಕಾಗದೆ ನಿಮ್ಮನ್ನ ಕುಗ್ಗಿಸ್ಬೇಕು ಅಂತ ಯಾರು ಏನೇ ಮಾಡಿದ್ರು ಎಲ್ಲ ಕೂಡ ನಿವಾರಣೆ ಆಗ್ಬಿಡುತ್ತೆ ಸ್ನೇಹಿತರೆ. ಅಂತಹ ಅದ್ಭುತವಾದಂಥ ಒಂದು ಪರಿಹಾರ ಸ್ನೇಹಿತರೆ. ಸ್ನೇಹಿತರೆ, 2 ಎಲೆಯನ್ನು ತೆಗೆದುಕೊಳ್ಳಿ ಅಥವಾ 2 ಪ್ಲೇಟ್, ಮಣ್ಣಿನ ಪ್ಲೇಟ್ ಇದ್ರೆ ಮಣ್ಣಿನ ಪ್ಲೇಟನ್ನು ಕೂಡ ತೆಗೆದುಕೊಳ್ಬೋದು ಸ್ನೇಹಿತರೆ. 2 ಎಲೆ ವಿಳೆದೆಲೆನೇ ತೆಗೆದುಕೊಳ್ಳಿ. ನಿಮಗೆ ತುಂಬ ಸುಲಭವಾಗಿ ದೊರಕುತ್ತೆ ವಿಳೆದೆಲೆ. ಎಲ್ಲರ ಶಾಪಿಂದ ತಗೊಂಡು ಬಂದು 2 ವಿಳೆದೆಲೆನ ತೆಗೆದುಕೊಂಡು ಅನಂತರವಾಗಿ ವಿಳೆದೆಲೆ ಮೇಲೆ ಒಂದೊಂದು ಸ್ಪೂನಷ್ಟು ಕಲ್ಲುಪ್ಪನ್ನು, ಒಂದೊಂದು ಸ್ಪೂನು ಅಂದರೆ ಒಂದು ನಿಂಬೆಹಣ್ಣು ಇಡೋದಕ್ಕೆ ಆಗಬೇಕಲ್ಲಿ, ಆ ರೀತಿಯಾಗಿ ಸ್ಪೂನಷ್ಟು ಕಲ್ಲುಪ್ಪನ್ನು ತೆಗೆದುಕೊಳ್ಳಿ. ಹಾಗೆ ನಿಂಬೆಹಣ್ಣು ಹಳದಿ ಬಣ್ಣ ತೆಗೆದುಕೊಳ್ಳಿ, ಕಾಯಿನ ತೆಗೆದುಕೊಳ್ಬೇಡಿ. ಯಾವಾಗಲೂ ಅಷ್ಟೇ ಇಂಥ ಪರಿಹಾರಕ್ಕೆ ಹಣ್ಣಾಗಿರುವಂಥ ನಿಂಬೆಹಣ್ಣನ್ನೇ ತೆಗೆದುಕೊಳ್ಬೇಕು. ಹಾಗಾಗಿ ಹಳದಿ ಬಣ್ಣದ 2 ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಅದನ್ನು ಸ್ವಲ್ಪ ಸ್ವಲ್ಪ ಭಾಗ ಮಾಡಬೇಕು. ನೀವು ಸ್ವಲ್ಪ ಸ್ವಲ್ಪ ಅರ್ಧದಷ್ಟು ಅರ್ಧದಷ್ಟು ಭಾಗ ಮಾಡಬೇಕು. ಚೌಕಾಕಾರವಾಗಿ ಒಂದು ಪ್ಲಸ್ ಆಕಾರದಲ್ಲಿ ನೀವು ಭಾಗವನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಅದರ ಒಳಗಡೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ತುಂಬಿ, ಹಾಗೆಯೇ ಒಂದೆರಡು ಲವಂಗ, ಎರಡೂ ಒಂದು ನಿಂಬೆಹಣ್ಣಿಗೂ ಕೂಡ ಒಂದೆರಡೆರಡು ಲವಂಗವನ್ನು ನೀವು ಹಾಕಬೇಕಾಗುತ್ತೆ, ಅಥವಾ ಸಾಸಿವೆಯನ್ನು ಕೂಡ ನೀವು ಹಾಕ್ಬೋದು ಸ್ನೇಹಿತರೆ. ಹಾಕ್ಬಿಟ್ಟು ನಿಮ್ಮ ಮುಖ್ಯ ದ್ವಾರದ ಮುಂದೆ, ಅದು ನೀವು ಮುಖ್ಯ ದ್ವಾರ ಏನಿದೆ ಅಲ್ಲಿ ಮುಂದೆ ಎರಡೂ ಕಡೆ ಬಾಗಿಲು ಎರಡೂ ಸೈಡಲ್ಲಿ ನೀವು 2 ನಿಂಬೆಹಣ್ಣು ಮತ್ತು ಈ ಕಲ್ಲುಪ್ಪು ಎಲೆಯನ್ನು ಇಟ್ಬಿಟ್ಟು ಕಲ್ಲುಪ್ಪನ್ನು ಹಾಕಿ 2 ನಿಂಬೆಹಣ್ಣ ಭಾಗ ಮಾಡಿ ಅದಕ್ಕೆ ಅರಿಶಿನ ಕುಂಕುಮ ಲವಂಗವನ್ನು ಹಾಕಿ ಅಥವಾ ಸಾಸಿವೆಯನ್ನು ಹಾಕಿ ಆ ಉಪ್ಪಿನ ಮೇಲೆ ಇಟ್ಬಿಡಿ. ಆ ಉಪ್ಪಿನ ಮೇಲೆ ಇಟ್ಟು ಅನಂತರವಾಗಿ ಆ ಒಂದು ಕರ್ಪೂರವನ್ನು ಹಚ್ಚಬೇಕಾಗತ್ತೆ. ಕರ್ಪೂರ ಎರಡೆರಡು ಬಿಲ್ಲೆ ಕರ್ಪೂರವನ್ನು ಇಟ್ಬಿಟ್ಟು ಅದನ್ನು ಉರಿಸ್ಬಿಡಿ ಸ್ನೇಹಿತರೆ. ಅದು ಕರ್ಪೂರ ಆರೋ ತನಕ ಉರಿದ್ಬಿಡಿ. ಅದರಿಂದ ಒಂದು ಸ್ವಲ್ಪ ಸ್ಮೆಲ್ ಬರುತ್ತೆ, ಅಕ್ಕಪಕ್ಕದವರು ಏನು ಅಂದ್ಕೊಂಡ್ಬಿಡ್ತಾರೋ ಅಂತ ಕೂಡ ಅಂದ್ಕೊಳ್ಬೋದು. ಬಟ್ ಈ ದಿನ ಸಾಯಂಕಾಲ ಈ ಒಂದು ಪರಿಹಾರ ಮಾಡ್ಕೊಳ್ಳೋದ್ರಿಂದ ಖಂಡಿತ ಸಮಸ್ಯೆಗಳು ನಿವಾರಣೆ ಆಗತ್ತೆ. ಇದು ಅಕ್ಕಪಕ್ಕ ಯಾರೂ ಇಲ್ದಿದ್ರೆ ಮಾಡ್ಕೊಂಡ್ರೆ ಒಳ್ಳೇದು. ಯಾಕೋ ಯಾರೋ ಏನೋ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಡ್ಬಿಡ್ತಾರೆ. ಹಾಗಾಗಿ ಈ ಥರ ಒಂದು ಪರಿಹಾರ ಮಾಡ್ಕೊಂಡ್ರೆ ಸಮಸ್ಯೆಗಳು ನಿರ್ಮೂಲವಾಗುತ್ತೆ ಸ್ನೇಹಿತರೆ. ಇದನ್ನ ನೀವು ಒಳಗಡೆ ಮಾಡ್ಕೊಳ್ಳೋಕೆ, ಹೊರಗಡೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ ಅಂದ್ರೆ ಮನೆ ಒಳಗಡೆ ಕೂಡ ನೀವು ಮಾಡ್ಕೊಳ್ಬೋದು. ಆ ಕರ್ಪೂರ ಎಲ್ಲ ಉರಿದ ನಂತರ ಅದನ್ನ ತೆಗೆದುಕೊಂಡು ಹೋಗಿ ಯಾವ್ದಾರು ಹರಿಯೋ ನೀರಿಗೆ ಬಿಡ್ಬೋದು ಅಥವಾ ಯಾರು ತುಳಿದಿಲ್ದಿರೋ ಜಾಗಕ್ಕೆ ಬಿಡ್ಬೋದು. ನಿಮ್ಮ ಅನುಕೂಲತೆಗೆ ತಕ್ಕಾಗಿ ಮಾಡ್ಕೊಳ್ಳಿ. ಮನೆ ಒಳಗಿರೋ ಸಮಸ್ಯೆಗಳೆಲ್ಲ ಕೂಡ ನೀವು ನಿರ್ಮೂಲವಾಗುತ್ತೆ. ಈ ಕಲ್ಲುಪ್ಪು ನಿಂಬೆಹಣ್ಣು ಅನ್ನೋದು ಬಹಳ ಪವರ್ಫುಲ್. ಎಲ್ಲವನ್ನ ಕೂಡ ದುಷ್ಟಶಕ್ತಿಗಳನ್ನು ಆವಾಹನೆ ಮಾಡಿಕೊಂಡು ಮನೆಯಲ್ಲಿ ಪಾಸಿಟಿವ್ ಎನರ್ಜಿಯನ್ನು ತಂದು ಕೊಡುವಂಥದ್ದು, ಋಣಾತ್ಮಕ ಶಕ್ತಿಗಳನ್ನು ಆಕರ್ಷಣೆ ಮಾಡುವಂಥ ಶಕ್ತಿ ಈ ನಿಂಬೆಹಣ್ಣಿಗಿದೆ, ಹಾಗೆ ಕಲ್ಲುಪ್ಪಿಗಿದೆ. ನಿಂಬೆಹಣ್ಣು ಅನ್ನೋದು ಅತ್ಯಂತ ಶ್ರೇಷ್ಠವಾದಂಥದ್ದು. ಇಂತಹ ತಾಂತ್ರಿಕ ಶಕ್ತಿಗಳನ್ನು ಮಾಡಿಕೊಂಡ್ರೆ ಖಂಡಿತವಾಗಿ ಎಲ್ಲವೂ ಕೂಡ ಪರಿಹಾರ ಆಗುತ್ತೆ. ಯಾವುದೇ ರೀತಿಯ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಇರೋದಿಲ್ಲ. ನಿಂಬೆಹಣ್ಣು ದೃಷ್ಟಿಯನ್ನು ತೆಗೆದುಕೊಳ್ಳೋದಕ್ಕಾಗಲಿ, ಮನೆಗೆ ಬಂದಿರುವ ಕೆಟ್ಟ ಶಕ್ತಿಗಳನ್ನು ನಿರ್ಮೂಲ ಮಾಡ್ಕೊಳ್ಳೋದಕ್ಕಾಗಿ ಅತ್ಯಂತ ಅದ್ಭುತವಾದಂಥ ಒಂದು ಪದಾರ್ಥ. ಹಾಗಾಗಿ ಇವೆರಡರಿಂದ ಇಷ್ಟು ಮಾಡ್ಕೊಳ್ಳಿ ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಕಷ್ಟ ಅನ್ನೋದೇ ಇರೋದಿಲ್ಲ. ಸಂಕಷ್ಟಗಳು, ಸರ್ವ ಸಂಕಷ್ಟಗಳು ಕೂಡ ದೂರವಾಗಿ ಅದೃಷ್ಟ ಕೂಡಿ ಬರುತ್ತೆ. ಇದನ್ನ ಅಷ್ಟಮಿ ಮಂಗಳವಾರ ಆಗಿರೋದ್ರಿಂದ ಈ ದಿನ ಮಾಡ್ಕೊಳ್ಳುವಂಥ ಸೂಕ್ತವಾದಂಥ ಪರಿಹಾರ, ನಿಮ್ಮ ಕಷ್ಟಗಳನ್ನು ನಿರ್ಮೂಲ ಮಾಡ್ಕೊಳ್ಳೋದಕ್ಕೆ ಅದ್ಭುತವಾದಂಥ ಪರಿಹಾರ. ಸಾಯಂಕಾಲ 7 ಗಂಟೆಯ ನಂತರ ಮಾಡ್ಕೊಳ್ಳಿ. ಅದು ಹುರಿದ ನಂತರ ಮರುದಿನ ನೀವು ತೆಗೆದು ಅದನ್ನ ಹೊರಗಡೆ ಹಾಕ್ಬಿಡಿ. ಮರುದಿನ ಬೆಳಗ್ಗೆ ತೆಗೆದುಕೊಂಡು ಹೋಗಿ ಅದನ್ನ ಎಲ್ಲಾದರೂ ಹರಿಯೋ ನೀರಿಗೆ ಬಿಟ್ಬಿಡಿ, ಇಲ್ವಾ ಯಾವ್ದಾದ್ರು ಯಾರು ತುಳಿದಿಲ್ಲಿರೋಂಥ ಜಾಗ ನೋಡ್ಬಿಟ್ಟು ಅದನ್ನು ಹಾಕ್ಬಿಟ್ಟು ಬಂದು ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ದೇವ್ರಿಗೊಂದು ನಮಸ್ಕಾರ ಮಾಡ್ಕೊಂಬಿಡಿ. ಇಷ್ಟೇ ನೀವು ಮಾಡಬೇಕಾಗಿರೋದು. ಎಲ್ಲ ಸಮಸ್ಯೆಗಳು ಕೂಡ ದೂರವಾಗುತ್ತೆ ಸ್ನೇಹಿತರೆ. ಈ ದಿನ ತಪ್ಪದೇ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಅನಂತರವಾಗಿ ಈ ಒಂದು ಪರಿಹಾರ ಮಾಡ್ಕೊಂಡ ನಂತರ ನಿಮ್ಮ ಜೀವನದಲ್ಲಿ ಆಗುವಂಥ ಬದಲಾವಣೆ ನೋಡಿ ಆಶ್ಚರ್ಯ ಪಡ್ತೀರಾ. ಧನಕನಕ ರಾಶಿಗಳು ತುಂಬಿ ತುಳುಕುತ್ತೆ, ಅಭಿವೃದ್ಧಿ ಆಗ್ತಾ ಹೋಗ್ತೀರಾ, ವ್ಯವಹಾರದಲ್ಲಿ ಏಳಿಗೆಯನ್ನ ಕಾಣ್ತೀರಾ, ಕೌಟುಂಬಿಕವಾಗಿ ಸುಖ ಸಂತೋಷ ನೆಮ್ಮದಿಯನ್ನ ಕಾಣ್ತೀರಾ. ಎಲ್ಲ ರೀತಿಯ ಸಮಸ್ಯೆಗಳು ದೂರವಾಗಿ ನಿಮಗೆ ಅದೃಷ್ಟ ಕೂಡಿ ಬರುತ್ತೆ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ ಪರಿಹಾರವನ್ನ ತಪ್ಪದೇ ಈ ದಿನ ಮಾಡ್ಕೊಳ್ಳಿ. ಧನ್ಯವಾದಗಳು.